ಹೇಳ್ತಾ ಇದ್ದೀನಿ, ನೀವು ಯಾರಾಗಿದ್ರೂ ಪರವಾಗಿಲ್ಲ, ತಿದ್ದುಕೊಂಡ್ರೆ ನೀನು ಚೆನ್ನಾಗಿರ್ತೀಯ, ತಿದ್ದುಕೊಂಡ್ರೆ ನಿನ್ನ ಕುಟುಂಬ ಚೆನ್ನಾಗಿರ್ತದೆ, ತಿದ್ದುಕೊಂಡ್ರೆ ನಿನ್ನ ಮಕ್ಕಳು ಚೆನ್ನಾಗಿರ್ತಾರೆ, ನಿಮ್ಮ ಬದುಕು ಚೆನ್ನಾಗಿರ್ತದೆ. ದೇವರಿಗಾಗಿ ನಿಲ್ಲು, ಯಾವುದಾದೊಂದು ಸೇವೆ ಮಾಡು, ಕರ್ತನಿಗಾಗಿ ದುಡಿ, ಕರ್ತನಿಗಾಗಿ ಬಾಳು. ಕರ್ತ ನಿನ್ನ ಕುಟುಂಬ ಪರವಾಗಿ, ನಿನ್ನ ಜೀವನ ಪರವಾಗಿ ಆತನು ನಿಲ್ಲುತ್ತಾನೆ, ಆತನು ನಿಂತೇ ನಿಲ್ಲುತ್ತಾನೆ. ಸೇವೆ ಮಾಡುವವರಿಗೆ ಎಂದಿಗೂ ಆತನು ಮೋಸಗಾರನಲ್ಲ, ಯಾವ ಮಕ್ಕಳಿಗೂ ಕೇಡು ಬಯಸುವ ದೇವರಲ್ಲ. ನೀ ಕರ್ತನಿಗಾಗಿ ದುಡಿದ್ರೆ ಒಂದು ವೇಳೆ ಪಾಸ್ಟರ್ ಮರ್ತೋಗ್ಬೋದು, ವಿಶ್ವಾಸಿಗಳು ಮರ್ತಬೋದು, ಊರು ಮರೆಯಬಹುದು, ಪರಲೋಕ ಎಂದಿಗೂ ಮರೆಯುವುದಿಲ್ಲ. ನೆನಪಿನ ಪುಸ್ತಕದಲ್ಲಿ ಬರದೇ ಇರ್ತಾರೆ. ಈ ದಿನ, ಈ ತಾರೀಕು, ಈ ಮಳೆಯಲ್ಲಿ, ಬಿಸಿಲಲ್ಲಿ, ಕಷ್ಟದಲ್ಲಿ, ಕಣ್ಣೀರಲ್ಲಿ, ಇಂಥ ಹಿಂಸೆಯಲ್ಲೂ ಮನೆಯಲ್ಲಿ ತೊಂದರೆ ಇದ್ದರೂ ಕೂಡ ಸೇವೆಗೆ ಹೋಗಿರುವುದನ್ನ ಪಾಸ್ಟರ್ ಗೊತ್ತಿಲ್ಲ, ದೇವರು ಗೊತ್ತು. ಹಲ್ಲೆಲೂಯಾ. ಕರ್ತನಿಗಾಗಿ ನಿಂತ ಪೌಲ, ಅದಕ್ಕೆ ದೇವರು ಅವನ ಪಕ್ಷದಲ್ಲಿ ನಿಂತನ. ಹಲ್ಲೆಲೂಯಾ, ಆಮೇನ್. ಇವತ್ತು ನಾವು ಪ ಕರ್ತನಿಗಾಗಿ ನಿಂತಿಲ್ಲ ಅಂದ್ರೆ ದೇವರು.